Chikkaballapur ನಗರದ ಮೂಲಕ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 69 ರಾಜ್ಯದ ಮೂಡಗೇರಿಯಿಂದ ತಮಿಳುನಾಡಿನ ಅಣ್ಣಮಲೈಗೆ ಸಂಪರ್ಕ ಕಲ್ಪಿಸುತ್ತೆ. ಸಂಪರ್ಕ ಕಲ್ಪಿಸುವ 1 ಕಿಲೋಮೀಟರ್ ರಸ್ತೆ ಸಂಪೂರ್ಣ ಗುಂಡಿಗಳಿಂದ ಕೂಡಿದ್ದು, ರಸ್ತೆಯಲ್ಲಿ 1 ಅಡಿ ಆಳದಷ್ಟು ರಸ್ತೆ ಗುಂಡಿಗಳು ಬಿದ್ದಿದ್ದವು. ಇದರಿಂದ ಗುಂಡಿಗಳಿರೋ ರಸ್ತೆಯಲ್ಲಿ ವಾಹನ ಸಂಚರಿಸಲು ಹೆಣಗಾಡುವಂತಾಗಿದೆ. ಇದನ್ನು ಗಮನಿಸಿದ ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಮಂಜುಳಾ ಗುತ್ತಿಗೆದಾರರೊಬ್ಬರ ಮನವೊಲಿಸಿ ಗುಂಡಿಗಳಿಗೆ ಡಾಂಬರು ಹಾಕಿಸುವುದರ ಮೂಲಕ ಮಾನವೀಯತೆ ಮೆರೆದರು. ಇದನ್ನು ಗಮನಿಸಿದ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ, ಎಎಸ್ಪಿ ಜಗನ್ನಾಥ್ ರೈ ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಮಂಜುಳಾ ಅವರ ಕೆಲಸವನ್ನು ಕೊಂಡಾಡಿದ್ದು, ಜನ ಸಹಕಾರ ಕೊಟ್ರೆ ಪೊಲೀಸರು ಜನಸ್ನೇಹಿಯಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು.
ಸುಮಾರು ದಿನದಿಂದ ನಾವು ನೋಡ್ತಾ ಇದ್ದೀವಿ, ಸಿಚುವೇಶನ್ ತುಂಬ ಖರಾಬ್ ಆಗಿದೆ, ಪಾಟ್ ಹೋಲ್ಸ್ ವಗೇರ ಆಗಿದೆ. ಆ ವಿಚಾರ ಬಗ್ಗೆ ನಮ್ಮ ಟ್ರಾಫಿಕ್ PSI madam Manjula ಅವರು ಸ್ವಂತ ಮನಸ್ಸಿಂದ ಎಫರ್ಟ್ಸ್ ಮಾಡಿ ಯಾವ ಜಾಗ ಕನ್ಸ್ಟ್ರಕ್ಷನ್ ನಡ್ತಾ ಇದೆ ಅವರಿಗೆ ರಿಕ್ವೆಸ್ಟ್ ಮಾಡಿ ಪಾಟ್ ಹೋಲ್ಸ್ಗೆ ಫಿಲ್ ಮಾಡೋಕ್ಕೆ ಕೆಲಸ ಮಾಡಿದ್ದಾರೆ. ಸೊ ನಮ್ಮ ಪ್ರಕಾರ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನನಗೆ ಕೂಡ ತುಂಬ ಖುಷಿ ಆಯಿತು ಈ ಥರ ಇನಿಷಿಯೇಟಿವ್ ತಗೊಂಡು ಸ್ವಂತ ಕನ್ಸ್ಟ್ರಕ್ಷನ್ ಕಂಪ್ನಿ ಜೊತೆ ಮಾತಾಡಿ ಅವರು ಈ ಥರ ಮಾಡಿದ್ದಾರೆ. ಮತ್ತು ಅದೇ ಥರ ಅವರು ಕನ್ಸ್ಟ್ರಕ್ಷನ್ ಕಂಪ್ನಿಯಿಂದ ಕೂಡ ನಮಗೆ ಸಹಕಾರ ಸಿಕ್ಕಿದೆ, ಇದೇ ಥರ ಪಬ್ಲಿಕ್ಕಿಂದ ಕೂಡ ಸಹಕಾರ ಸಿಗುತ್ತೆ, ಸೊ ನಮಗೆ ಕೂಡ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ.
ಇನ್ನು ರಸ್ತೆಯೊಂದು ಗುಂಡಿಮಯವಾಗಿ ಜನರಿಗೆ ತೊಂದರೆಯಾಗ್ತಿದ್ರು ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ರಸ್ತೆ ದುರಸ್ತಿ ಮಾಡಿಸಲಿಲ್ಲ. ಆದರೆ ಪೊಲೀಸರು ಗುಂಡಿಗಳನ್ನು ಮುಚ್ಚಿಸಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಕಾರಣವಾಯಿತು.
ಎಲ್ಲರಿಗೂ ನಾನು ಚಿಕ್ಕಬಳ್ಳಾಪುರ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ಮಂಜುಳಾ ಅಂತ. ಶಿಡ್ಲಘಟ್ಟ ರೋಡಲ್ಲಿ ತುಂಬ ಗುಣಿಗಳು ಬಿದ್ದಿತ್ತು. ನಮ್ಮ ಮೇಲಾಧಿಕಾರಿಗಳ ಆದೇಶದಂತೆ ಇದೆಲ್ಲ ಸ್ವಲ್ಪ ಗುಣಿಗಳು ಮುಚ್ಚಮ್ಮ ಅಂತ ಹೇಳಿದ್ರು. ಹಂಗಾಗಿ ಗುಣಿಗಳನ್ನೆಲ್ಲ ಇವತ್ತು GK construction ಅವರ ಸಹಕಾರದೊಂದಿಗೆ ಇವತ್ತು ಗುಣಿಗಳನ್ನೆಲ್ಲ ಮುಚ್ಚಿಸಿದ್ದೀನಿ. ಅದು ತಾರ್ ಹಾಕ್ಸಿ ಮುಚ್ಚಿಸಿದ್ದೀನಿ, ಪರ್ಮನೆಂಟಾಗಿ ಮಾಡಿಸಿದ್ದೀನಿ. ಇದರಿಂದ ಸಾರ್ವಜನಿಕರಿಗೆ ಓಡಾಡಲು, ಸರಾಗವಾಗಿ ಓಡಾಡಲು ಅನುಕೂಲ ಆಗುತ್ತೆ ಮತ್ತು ಆಕ್ಸಿಡೆಂಟ್ಗಳನ್ನು ಕಡಿಮೆ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಆಕ್ಸಿಡೆಂಟ್ಗಳು ಕಡಿಮೆ ಆಗಲಿ ಅನ್ನೋ ಉದ್ದೇಶದಿಂದನೇ ಈ ಗುಂಡಿಗಳನ್ನೆಲ್ಲ ಮುಚ್ಚಿದ್ದೀನಿ. ಮುಂಚೆ ತುಂಬ ಗುಣಿಗಳಿತ್ತು. ಇಲ್ಲಿಂದ ಶಿಡ್ಲಘಟ್ಟ ಫ್ಲೇವರಿಂದ ಅಪ್ ಟು ಅಣಗ್ನೂರು ಗೇಟ್ವರೆಗೂ ಎಲ್ಲ ಗುಣಿಗಳು ಮುಚ್ಚಿದ್ದೀನಿ. ಇದರಿಂದ ಸಾರ್ವಜನಿಕರಿಗೆ ಮತ್ತು ರೈತರಿಗೆಲ್ಲ ಓಡಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದು ಅಣಕ್ನೂರಿಂದ ಸಿಟಿ ಒಳಗಡೆ, ಚಿಕ್ಕಬಳ್ಳಾಪುರ ಟೌನ್ ಒಳಗಡೆ ಹೋಗುತ್ತೆ.
Towdanahalli Ramesh, CTV news, Chikkaballapur.